ಶೀಟ್ ಫಿನಿಶಿಂಗ್ ಕೊಟ್ಟಿದ್ದೀವಿ. ಅದಕ್ಕೆ ರೋಲಿಂಗ್ ಕೌಂಟರ್ ಬೇಕು, ಅದು ರೋಲಿಂಗ್ ಕೌಂಟರ್ ಕೊಟ್ಟಿದ್ದೀನಿ. ಟ್ವಿನ್ ಗ್ಯಾಸ್ ಸಿಲಿಂಡರ್ ಲೋಡಿಂಗ್ ಅನ್ಲೋಡಿಂಗ್ಗೆ ಫೇಸ್ ಇದು ಫೆಸಿಲಿಟಿ ಮಾಡ್ಕೊಟ್ಟಿದ್ದೀವಿ ಬಾಕ್ಸಸ್. ಸೊ ನಿಮಗೆ ಸ್ಟೋರೇಜ್ ಪ್ಲೇಸ್ ಕೊಟ್ಟಿದ್ದೀವಿ. ನಿಮ್ ಪೇಪರ್ ಪ್ಲೇಟ್ಸ್ ಇರ್ಬೋದು, ಪೇಪರ್ ಗ್ಲಾಸಸ್ ಇರ್ಬೋದು, ಅದನ್ನ ಸ್ಟೋರ್ ಮಾಡ್ಬೋದು. ರೋಲಿಂಗ್ ಕೌಂಟರ್ನಲ್ಲಿ ನಿಮಗೆ ಆಲ್ಮೋಸ್ಟ್ ಇದಕ್ಕೇನೆ ನಿಮಗೆ ಬ್ಯಾನ್ಮೆರಿ ಕಾನ್ಸೆಪ್ಟ್. ಬ್ಯಾನ್ಮೆರಿ ಅಂತ ಹೇಳಿದಾಗ ಅದಕ್ಕೆ ಹಾಟ್ ಬಾಕ್ಸ್. ಹಾಟ್ ಬಾಕ್ಸ್ ನಲ್ಲಿ ನಿಮ್ಗೆ ಏನೇ ಫುಡ್ ಇಟ್ಟಿದ್ರೆ ಆಲ್ಮೋಸ್ಟ್ 3 to 4 hours ಬೆಚ್ಚಗಿಡುತ್ತೆ. ಪ್ರತಿಯೊಂದು engine oil, gear box oil, housing oil, ಇದು ನಾವು ರೀಸ್ಟೋರ್ ಅಂತೀವಿ. ಅದಕ್ಕೆ ರೀಫರ್ಬಿಶ್ಮೆಂಟ್ ಕಾನ್ಸೆಪ್ಟ್ ತಗೊಬಂದಿದ್ದು ಇಂಡಿಯಾಗೇನೆ ನ್ಯೂ ಲಕ್ ರಿಫರ್ಬಿಶ್ಮೆಂಟ್ ಕಂಪ್ನಿ. ಅದಕ್ಕೋಸ್ಕರ.
ಹಾಯ್ ಫ್ರೆಂಡ್ಸ್, ಕರ್ನಾಟಕದ ಜನತೆಗೆ ನಮಸ್ಕಾರ ಮಾಡ್ತಾ ಇವತ್ತು ನಾವು ಮೈಸೂರಿನ ನ್ಯೂ ಲಕ್ ಶೋರೂಮ್ಗೆ ಬಂದಿದ್ದೀವಿ. ಓನರ್ ಕೂಡ ಇದ್ದಾರೆ, ಅವ್ರನ್ನ welcome ಮಾಡ್ಕೊಂಡು ಇನ್ನೇನು ಹಬ್ಬ ಬಂತು, ಯಾರೆಲ್ಲ ಒಂದು ಒಳ್ಳೆ ವೆಹಿಕಲ್ ತಗೋಬೇಕು ಅಂತ ಇದ್ರಿ, ಕ್ಯಾಂಟೀನ್ ವಿತ್ ಕಮರ್ಷಿಯಲ್ ವೆಹಿಕಲ್ ಇಲ್ಲೂ ಕೂಡ ಸಿಗುತ್ತೆ. ಸರ್ ಇದ್ದಾರೆ, welcome ಮಾಡ್ಕೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಹಲೋ, ಚೆನ್ನಾಗಿದೆ ಹೇಳಿ
ಓಕೆ ಸರ್, ಇವತ್ತು ನಿಮ್ ಶೋರೂಮ್ಗೆ ಬಂದಿದ್ದೀವಿ. ತರಾತರಿಯಾಗಿ ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ. ಇಷ್ಟೊಂದು ವೆಹಿಕಲ್, ಏನ್ ಸರ್ ಸ್ಪೆಷಲ್ ಇವತ್ತು?
ಸರ್. ಇದು ಬರ್ತಾರ ಗೌರಿ ಗಣೇಶ ಹಬ್ಬಕ್ಕೋಸ್ಕರ ಕಸ್ಟಮರ್ಗೋಸ್ಕರ ಬಾಡಿ ಕೋಚಸ್ ಆಲ್ರೆಡಿ ರೆಡಿ ಮಾಡಿಟ್ಟಿದ್ದೀವಿ.
ಓಕೆ,
ಇಮಿಡಿಯೇಟ್ ಡೆಲಿವರೀಸ್ ಬೇಕು ಅಂದ್ರೆ ಅವ್ರಿಗೆ ಬರೀ ಇಂಟೀರಿಯರ್ ಮಾತ್ರ ಒಂದು 3-4 ಡೇಸ್ ತಗೊಂಡು ಪೇಂಟಿಂಗ್ ಅವ್ರು ಹೇಳಿದ ಥರ ಕಸ್ಟಮೈಸ್ ಮಾಡಿ ಇಮಿಡಿಯೇಟ್ ಡೆಲಿವರಿ ಅಂದ್ರೂ ಕೊಡ್ತೀವಿ.
ಹಾ,
ಪ್ಲಸ್ ಈ ಸತಿ ಗೌರಿ ಗಣೇಶಕ್ಕೆ ಒಳ್ಳೆ ಆಫರ್ ಬಿಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ, ಅದೇನಂತ ನಿಮಗೆ ಗೊತ್ತಾಗುತ್ತೆ.
ಆಲ್ರೆಡಿ ಒಂದು ವೆಹಿಕಲ್ ರೆಡಿ ಆಗಿದೆ, ನೋಡ್ತಾ ಇದ್ದೀರಾ, ಮುಂಬೈ ಚಾಯ್ ಅಂಡ್ ಸ್ನಾಕ್ಸ್ ಅಂದ್ಬಿಟ್ಟು. ಈ ವೆಹಿಕಲ್ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ತಿಳ್ಕೊಳ್ಳೋಣ. ಸರ್, ಫೀಚರ್ಸ್ ಈ ವೆಹಿಕಲ್?
ಇದು the best vehicle. ಯಾಕಂದ್ರೆ ಇದ್ರ ಹಿಂದ್ಗಡೆ ಬಿಗ್ ಡಿಸೈನಿಂಗ್ ಟೀಮ್ ವರ್ಕ್ ಮಾಡ್ತಾರದು. ಈವನ್ ಕಲರಿಂಗ್ ಹಿಂಗೆ ಬೇಕು ಅಂತ. ಯಾಕಂದ್ರೆ ಇದು ದೊಡ್ಡ ಫ್ರಾಂಚೈಸಿ ಬಿಗ್ ವೇನಲ್ಲಿ ಇಂಡಿಯಾದಲ್ಲಿ ಬರ್ತಾ ಐತೆ. ಇಡೀ ಸೌತ್ ಇಂಡಿಯಾಗೆ ನಿಮಗೆ ಫ್ರಾಂಚೈಸಿ ಬೇಕು ಅಂದ್ರೆ ಈ ಖಂಡಿತವಾಗ್ಲೂ ಈ ಗಾಡಿಗಳು ಅವ್ರು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ತಾವು ಭೇಟಿ ಆಗಬೇಕು ನಮಗೆ. ನಿಮ್ಮ ಫ್ರಾಂಚೈಸಿ ಟೀ ವಿತ್ ಸ್ನ್ಯಾಕ್ಸ್ಗೆ ಬೇಕು ಅಂದ್ರೆ ಅವ್ರದ್ದಾದ ಒಂದು ಟೀ ವೆರೈಟಿ ಆಫ್ ಟೀಸ್ ಇದೆ. Masala tea, ginger tea, black tea, ಆ ಥರ ಕಾನ್ಸೆಪ್ಟ್ನಲ್ಲಿ ಟ್ರೈನಿಂಗು ಸಹ ಕೊಡ್ತಾರೆ ನಿಮಗೆ.
ಹಾ
ಅವ್ರ ಕಾನ್ಸೆಪ್ಟ್ನಲ್ಲಿ ನಾವು ನೋಡಿ ಇದು ಕ್ಯಾನೋಪಿ ಇರ್ಬೋದು, ಯೆಲ್ಲೋ ಆ್ಯಂಡ್ ವೈಟ್ನಲ್ಲೇ ಬರಬೇಕು ಅಂತ ಅವರು ಒಂದು ಡಿಸೈನರ್ಸ್ ಮಾಡಿದ್ರು. ಅದೇ ಡಿಸೈನ್ ಪ್ರಕಾರ ಕೊಟ್ಟಿದ್ದೀವಿ. ಲೈಟಿಂಗ್ ಬೋರ್ಡ್ಸ್ ಕೊಟ್ಟಿದ್ದೀವಿ, ACP sheet finishing ಕೊಟ್ಟಿದ್ದೀವಿ. ಅದಕ್ಕೆ ರೋಲಿಂಗ್ ಕೌಂಟರ್ ಬೇಕು, ಅದು ರೋಲಿಂಗ್ ಕೌಂಟರ್ ಕೊಟ್ಟಿದ್ದೀನಿ. ಟ್ವಿನ್ ಗ್ಯಾಸ್ ಸಿಲಿಂಡರ್ ಲೋಡಿಂಗ್ ಅನ್ಲೋಡಿಂಗ್ಗೆ ಫೇಸ್ ಇದು ಫೆಸಿಲಿಟಿ ಮಾಡ್ಕೊಟ್ಟಿದ್ದೀವಿ ಬಾಕ್ಸಸ್. ಸೊ ನಿಮಗೆ ಸ್ಟೋರೇಜ್ ಪ್ಲೇಸ್ ಕೊಟ್ಟಿದ್ದೀವಿ. ನಿಮ್ ಪೇಪರ್ ಪ್ಲೇಟ್ಸ್ ಇರ್ಬೋದು, ಪೇಪರ್ ಗ್ಲಾಸಸ್ ಇರ್ಬೋದು, ಅದನ್ನ ಸ್ಟೋರ್ ಮಾಡ್ಬೋದು. ಪ್ಲಸ್ ಒಂದು GI sheet concept ನಲ್ಲಿ ಕೊಟ್ಟಿದೀವಿ. ಇದು ಕಂಪ್ಲೀಟ್ ರಸ್ಟ್ ಪ್ರೂಫ್ ಇರುತ್ತೆ. ಎರಡು ಬರ್ನಲ್ಸ್, ಒಂದು ದೋಸಾ ತವಾ ಕೊಟ್ಟಿದೀವಿ. ಪ್ಲಸ್ ಮೂವಬಲ್ ರೋಲಿಂಗ್ ಕೌಂಟರ್ ಕೊಟ್ಟಿದೀವಿ. ಇದಕ್ಕೆ ರೈಟ್ ಸೈಡ್ ಅವ್ರಿಗೆ ಕ್ಯಾಶ್ ಬಾಕ್ಸ್ ಬೇಕು ಅಂದ್ರೆ ಕ್ಯಾಶ್ ಬಾಕ್ಸ್ ಕೊಟ್ಟಿರ್ತೀವಿ. So L shape rack complete ಆಗಿ ಕೊಟ್ಟು complete high roof ACP finish ಕೊಟ್ಟಿದ್ವಿ. ಇದು ಸಹ ನಿಮ್ಗೆ ಯಾವ ತರ ಕಲರ್ ಕಾಂಬಿನೇಷನ್ ಬೇಕು ಆ ತರ ಕಲರ್ ಕಾಂಬಿನೇಷನ್ ನ ಮಾಡ್ಕೊಡ್ತೀವಿ.
ಸರ್, ಫೈನಲ್ ಪ್ರೈಸ್ ಇದು?
ವರ್ಕಿಂಗ್ ಟೇಬಲ್ ಐತೆ ಸರ್.
ಫೈನಲ್ ಪ್ರೈಸ್
ಸರ್ ಇದು ಪ್ರೈಸಿಂಗ್ ಅವ್ರದಾದ ಒಂದು ಡಿಸೈನಿಂಗ್ ನಲ್ಲಿ ಇದು ಮಾಡಿದೀರಾ, ಅದಕ್ಕೆ ಅವರಿಗೆ ಆಲ್ಮೋಸ್ಟ್ ಒಂದು 3.5 ಲ್ಯಾಕ್ಸ್ ಬಿದ್ದಿದೆ. ಇನ್ನೂ ಸಹ ಇದ್ರಲ್ಲಿ ಸ್ವಲ್ಪ ವೈರಿಂಗು ಇದೆಲ್ಲ ಫಿನಿಶಿಂಗ್ ಅದರಲ್ಲೇ ಇನ್ಕ್ಲೂಡ್ ಆಗಿರ್ತದೆ. ನಿಮ್ಗೆ ಕಾಸ್ಟ್ ಕಟ್ ಡೌನ್ ಮಾಡಿ ಇನ್ನೂ ಕಡಿಮೆಗೆ ಬೇಕು ಅಂದ್ರೆ ನಿಮ್ಗೆ ಬೇಕಿರೋ ಕಾಸ್ಟ್ ಕಟ್ ಡೌನ್ ಮಾಡಿ ಇನ್ನೂ ಕಡಿಮೆ ರೇಂಜ್ನಲ್ಲಿ ನಾವು ಖಂಡಿತವಾಗ್ಲೂ ತಗೊಬರ್ತೀವಿ.
ಓಕೆ,
ಅದಕ್ಕೆ ನೀವು ನ್ಯೂ ಲಕ್ ರಿಫರ್ಬಿಶ್ಮೆಂಟ್ ಕಂಪ್ನಿಗೆ ಬರಬೇಕಾಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಹಾಕಿದೀವಿ, ಅದಕ್ಕೆ ದಯವಿಟ್ಟು ವಾಟ್ಸಪ್ ಮಾಡಿ.
ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ, ಅರ್ವಿನೋ ಫುರ್ಸ್ ಅನ್ಬಿಟ್ಟು. ಈ ಗಾಡಿ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಸರ್. ಈ ವೆಹಿಕಲ್ ಫೀಚರ್ಸ್ ಸರ್ ಇದು?
ಸರ್, ಈ vehicle as per customer design ನಾನು ಹೇಳ್ದಂಗೆ ಅವ್ರಿಗೆ ಹೆಂಗ್ ಕಲರ್ ಬೇಕು ಅದೆಲ್ಲ ಮಾಡ್ಕೊಡ್ತೀವಿ. ಕ್ಯಾನೋಪಿ ಕಲರ್ನು ಅವರು ವಿತ್ ಮ್ಯಾಚಿಂಗ್ ಬೇಕು ಅಂತ ಹೇಳಿದ್ರು. ಗ್ರೀನ್ ಅಂಡ್ ಯೆಲ್ಲೋ ಪೇಂಟಿಂಗು ಬರುತ್ತೆ, ಕ್ಯಾನೋಪಿ ಸೆಟಪ್ ಆ ಥರನೇ ಬರುತ್ತೆ. ಈವನ್ ಈ ಲೈಟಿಂಗ್ ಬೋರ್ಡ್ಸ್ ಇದೆಲ್ಲ ನಾವು ಸೆಟಪ್ ಮಾಡ್ಕೊಟ್ಟಿರೋದು ಆಸ್ ಪರ್ ಕಸ್ಟಮರ್ ಡಿಸೈನು. ಡೆಲಿವರಿಗೋಸ್ಕರ ಕೊಡ್ತಾ ಇದ್ದೀವಿ. ಒಂದು ಫೈನಲ್ ಜನರಲ್ ಚೆಕಪ್ ಮಾಡಿ ಕೊಡ್ತಾ ಇರೋದು. ಇಲ್ಲ ಪ್ರತಿಯೊಂದು engine oil, gear box oil, housing oil, ಇದು ನಾವು ರೀಸ್ಟೋರ್ ಅಂತೀವಿ. ಅದಕ್ಕೆ ರಿಫರ್ಬಿಶ್ಮೆಂಟ್ ಕಾನ್ಸೆಪ್ಟ್ ತಗೊಬಂದಿದ್ದು ಇಂಡಿಯಾಗೇನೆ ನ್ಯೂ ಲಕ್ ರಿಫರ್ಬಿಶ್ಮೆಂಟ್ ಕಂಪ್ನಿ. ಅದಕ್ಕೋಸ್ಕರ ರಿಫರ್ಬಿಶ್ಮೆಂಟ್ ಆ್ಯಡ್ ಮಾಡ್ತೀವಿ ನಾವು. ರಿಫರ್ಬಿಶ್ಮೆಂಟ್ ಅಂದ್ರೆ ಕಂಪ್ಲೀಟ್ ಮೆಕ್ಯಾನಿಸಮ್ ಪೂರ್ತ ಬಾಡಿ ಇಳಿಸಿ ಅದು ರೆಡಿ ಮಾಡಿ ಗಾಡಿ ಡೆಲಿವರಿ ಕೊಡುವಾಗ ಅದೇನೇನು ಉಳ್ಕೊಂಡಿರ್ತದೋ ಪ್ರಾಬ್ಲಮ್ಸು ಈ ಸರ್ವಿಸ್ ಕೊಡ್ತೀವಿ. ಯಾಕಂದ್ರೆ ನಾನು ಆಲ್ರೆಡಿ ಟಾಟಾ ಎಂಪ್ಲಾಯಿ. ನಾನು ಟಾಟಾನಲ್ಲಿ ಒಂದು 10 ವರ್ಷ ಕೆಲಸ as a deputy manager work ಮಾಡಿ, then ನಮ್ಮ ಸಂಸ್ಥೆ ಅಂತ ಮಾಡಿ ಒಂದು 15-20 ವರ್ಷ ಹತ್ತತ್ರ ಆಗ್ತೈತೆ. ಸೊ ಈ ಒಂದು ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ಇನ್ವಾಲ್ವ್ ಮಾಡಿ ಒಳ್ಳೆ ಪ್ರಾಡಕ್ಟ್ ಕಸ್ಟಮರ್ ಕೊಡ್ಬೇಕಂತ ನಮ್ಮ ಉದ್ದೇಶ. ಯಾಕಂದ್ರೆ ನೀವು ಒಂದು ಕನಸು ಕಂಡಿರ್ತೀರ ಈ ಥರ ಗಾಡಿ ಮಾಡಬೇಕು ಅಂದ್ರೆ, ಈ ಕನಸನ್ನ ನೆನ್ಸು ಮಾಡ್ಕೊಡಕ್ಕೆ ನ್ಯೂ ಲಕ್ ರಿಫರ್ಬಿಶ್ಮೆಂಟ್ ಕಂಪ್ನಿ ಸದಾ ನಿಮ್ಮ ಜೊತೆ ಇರುತ್ತೆ.
ಪ್ರೈಸ್ ಸರ್ ಇದು?
ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 3.5ರಿಂದ 4 ಲಕ್ಷ ತನಕ ಆಗುತ್ತೆ as per customise thing.
Okay, same vehicle ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ, ಕಾಲ್ ಮಾಡಿ.
ಖಂಡಿತ.
ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ, ಇದು ಕೂಡ ಅಷ್ಟೇ ಕಸ್ಟಮರ್ಗೆ ಆಲ್ರೆಡಿ ಸೋಲ್ಡ್ ಆಗಿದೆ ಇದು. ಸರ್ ಹೇಳಿ ಸರ್, ಇದು ಅದು ಒಂದೇನಾ ಸರ್ ಇದು?
ಇಲ್ಲ ಇಲ್ಲ ಸರ್, ಅದು ಕಾನ್ಸೆಪ್ಟ್ ಟೀ ಕಾನ್ಸೆಪ್ಟ್.
ಹಾ,
ಇದು ಬಂದ್ಬಿಟ್ಟು ನಿಮ್ಗೆ ಟಿಫನ್ ಪ್ಲಸ್ ಲಂಚ್, ಬೇರೆದಕ್ಕೆ ವೆಜ್ ಅಂಡ್ ನಾನ್ ವೆಜ್ ಯಾವ ತರ ಹೇಳ್ತೀರಾ ಕಾನ್ಸೆಪ್ಟ್ ನಲ್ಲಿ ಕೊಡ್ತೀವಿ. ರೋಲಿಂಗ್ ಕೌಂಟರ್ ಕೊಡ್ತೀವಿ ಇದಕ್ಕೆ. ರೋಲಿಂಗ್ ಕೌಂಟರ್ ನಲ್ಲಿ ನಿಮ್ಗೆ ಆಲ್ಮೋಸ್ಟ್ ಇದಕ್ಕೇನೆ ನಿಮ್ಗೆ ಬ್ಯಾನ್ಮೆರಿ ಕಾನ್ಸೆಪ್ಟ್. ಬ್ಯಾನ್ಮೆರಿ ಅಂತ ಹೇಳಿದಾಗ ಅದಕ್ಕೆ ಹಾಟ್ ಬಾಕ್ಸ್. ಹಾಟ್ ಬಾಕ್ಸ್ ನಲ್ಲಿ ನಿಮ್ಗೆ ಏನೇ ಫುಡ್ ಇಟ್ಟಿದ್ರೆ ಆಲ್ಮೋಸ್ಟ್ 3 to 4 hours ಬೆಚ್ಚಗಿಡುತ್ತೆ. Twin cylinders gas storage place ಕೊಟ್ಟಿದ್ದೀನಿ, ಕ್ಯಾಶ್ ಬಾಕ್ಸ್ ಕೊಟ್ಟಿದ್ದೀನಿ. ಹಾಟ್ ಬಾಕ್ಸ್ ನಲ್ಲಿ ನಿಮ್ಗೆ ನಾನು ಮೆಟೀರಿಯಲ್ ಯೂಸ್ ಮಾಡೋದು ಕಂಪ್ಲೀಟ್ ಮೆಟೀರಿಯಲ್ ಇರುತ್ತೆ ನಿಮ್ಗೆ. ಈ ಮೆಟೀರಿಯಲ್ ನ ಅದಕ್ಕೋಸ್ಕರ ಏನಕ್ಕೆ ಕ್ವಾಲಿಟಿ ಯೂಸ್ ಮಾಡ್ತೀವಿ ಅಂದ್ರೆ, ಏನೇ ನೀವು ಫುಡ್ ಸ್ಟೋರ್ ಮಾಡಿದ್ರೆ 3 to 4 hours ಇದರಲ್ಲಿ ಬೆಚ್ಚಗಿಡುತ್ತೆ. ಇದಕ್ಕೆ ಬಂದ್ಬಿಟ್ಟು ಒಂದು ಔಟ್ಲೆಟ್ ಕೊಟ್ಟಿದ್ದೀನಿ. ವಾಟರ್ ಏನಾದ್ರು ನೀವು 3 to 4 days once ತೆಗಿಬೋದು ಇದರಲ್ಲಿ. ಈ ಪೈಪಿಂಗ್ ನಿಮ್ಗೆ ಗ್ಯಾಸ್ ಪೈಪಿಂಗ್ ಸಿಂಗಲ್ ಲೈನಿಂಗ್ ಕೊಟ್ಟಿರ್ತೀನಿ. ಇದು ನೀವು ಒಂದು 20 ನಿಮಿಷದಿಂದ ಒಂದು ಆಲ್ಮೋಸ್ಟ್ 20 minutes to 25 minutes ಬಿಸಿ ಮಾಡಿದಾಗ 3 to 4 hours ಇದು ಬ್ಯಾನ್ ಮ್ಯಾರಿನ ನಿಮ್ಮ ಫುಡ್ ನ ಬೆಚ್ಚಗಿಡುತ್ತೆ. ವರ್ಕಿಂಗ್ ಟೇಬಲ್, ವಾಶ್ ಬೇಸಿನ್ ಬೇಕು ಅಂದ್ರೆ ನಿಮ್ಗೆ ಚೈನೀಸ್ ಒಲೆ, ದೋಸಾ ತವ ಅಂಡ್ ಗೇಜ್ ನೀವು ನೋಡ್ಬೋದು ಖುದ್ದಾಗಿ ಬಂದು, ಕ್ವಾಲಿಟಿನಲ್ಲಿ no compromise.
Okay sir, price ಇದು?
ಇದು ಸಹ ನಿಮ್ಗೆ 3 ಲಕ್ಷದಿಂದ ಹಿಡಿದು 3.5 ಲಕ್ಷ ತಗಲು ಆಗುತ್ತೆ.
ಓಕೆ ಸರ್, ಮತ್ತೊಂದು ಪಕ್ಕದಲ್ಲಿ ನೋಡ್ತಾ ಇದೀವಿ, ನಮ್ಮ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಜೆರ್ಸಿ ಟೈಪ್ ಅಲ್ಲಿ ಒಂದು ವೆಹಿಕಲ್ ಕೂಡ ರೆಡಿ ಆಗಿದೆ. ಹೇಳಿ ಸರ್ ಇದು ಮಾಡಲು.
ಕಂಪ್ಲೀಟ್ ಇದು ಗಾಡಿ ಇನ್ನೂ ಫಿನಿಶ್ ಆಗ್ತಾ ಐತೆ, ಆಸ್ ಪರ್ ಕಸ್ಟಮೈಸ್ ತರ ಮಾಡ್ತಾ ಇರೋದು. ಇದು ಬಂದ್ಬಿಟ್ಟು ನಿಮ್ಗೆ ಜರ್ಸಿದು ಏನ್ ಲುಕ್ ಬರುತ್ತೆ ಹಂಗೆ ಎಲ್ಲ ಲೋಗೋಸ್ ಪ್ರತಿಯೊಂದು ಬರುತ್ತೆ. ಇದು single cylinder gas cylinder as per customer design ಕೊಟ್ಟಿದೀವಿ. ಇದಕ್ಕೂ ಸಹ ನಿಮ್ಗೆ ರೋಲಿಂಗ್ ಕೌಂಟರ್ ಕೊಟ್ಟಿದ್ವಿ. ಅದರಲ್ಲಿ ಸ್ಕ್ವೇರ್ ಪಾರ್ಟ್ಸ್ ಕೊಟ್ಟಿದೆ, ಇದರಲ್ಲಿ ನಿಮ್ಗೆ ರೌಂಡ್ ಪಾರ್ಟ್ಸ್ ಬರುತ್ತೆ. ಅದ್ರಲ್ಲಿ ಸ್ಕ್ವೇರ್ ಪಾರ್ಟ್ಸ್ ಇತ್ತು, ಇದ್ರಲ್ಲಿ ರೌಂಡ್ ಪಾರ್ಟ್ಸ್ ಬರುತ್ತೆ as per their design. So ಈ ತರ ಒಂದು ಡಿಸೈನ್ ಇದು. ಯಾಕಂದ್ರೆ ಅವ್ರದ್ದು ಸಾಂಬಾರು ಬೇರೆ, ಚಟ್ನಿ ಬೇರೆ, ಏನು ಅವ್ರು ಸ್ಟೋರ್ ಮಾಡಬೇಕು ಅದನ್ನ ಸ್ಟೋರ್ ಮಾಡಬಹುದು ಇದರಲ್ಲಿ.
ಓಕೆ ಸರ್, ಪ್ರೈಸ್ ಹಾಗಾದ್ರೆ ಇದು?
ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 2,80,000ದಿಂದನೂ ಶುರು ಆಗುತ್ತೆ.
2,80,000.
280.
ಓಕೆ ಸರ್, ಮತ್ತೊಂದು ಟಾಟಾ ಏಸ್ ವೆಹಿಕಲ್ ಕೂಡ ನೋಡ್ತಾ ಇದ್ದೀವಿ. ಇದು ಕೂಡ ಒಂದು ಗುಡ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಬಟ್ ಒಳಗಡೆ ಮಾತ್ರ ಖಾಲಿ ಇದೆ. ಏನ್ ಸರ್ ಇದು?
ಸರ್, ನಾನು ಹೇಳ್ದೆ ಮುಂಚಿತವಾಗ್ಲೂ ಜನಕ್ಕೆ ಇವಾಗ ಗೌರಿ ಗಣೇಶ ಹಬ್ಬ ಬರ್ತಾ ಐತೆ, ಹಬ್ಬಕ್ಕಿಂತ ಮುಂಚೆ ಗಾಡಿ ಬೇಕು. ಗಾಡಿನ ರೆಡಿ ಇದ್ರೆ ಒಂದ್ 3-4 ಡೇಸ್ ನಲ್ಲಿ ಅವ್ರು ಡೆಲಿವರಿ ಬೇಕು ಅಂದಾಗ ನಮಗೆ ಬರ್ತಾರೆ. ಅಂತ ಟೈಮ್ನಲ್ಲಿ ನಾವು ಕಲರ್ ಮಾಡಿರಲ್ಲ ಎಷ್ಟೋ, ಈಗ ಆಲ್ರೆಡಿ ಹಿಂಗ್ ನೋಡ್ಬಿಟ್ಟು ಕಲರ್ ಮಾಡಿದಿರೋದು ಕಸ್ಟಮರ್ ನೋಡಿ ಒಳಗಡೆ ಡಿಸೈನ್ ಪ್ಲಾನ್ ಮಾಡ್ಕೋಬಹುದು. ಎಷ್ಟು ಒಲೆ ಬೇಕು, ದೋಸೆ ತವ ಎಷ್ಟು ದೊಡ್ಡ ಬೇಕು, ವಾಶ್ ಬೇಸಿನ್ ಎಷ್ಟು ದೊಡ್ಡ ಬೇಕು, ಬ್ಯಾಂಡ್ ಮೇರಿ ಎಷ್ಟು ಪಾಟ್ಸ್ ಬೇಕು, 4 ಪಾಟ್ಸ್ ಬೇಕಾ, 6 ಪಾಟ್ಸ್ ಬೇಕಾ, ಪ್ಲಸ್ SS work ಎಲ್ಲೆಲ್ಲಿ ಬೇಕು, ಲೈಟಿಂಗ್ಸ್ ಯಾವ ತರ ಬೇಕು, ಇದನ್ನ ನಾವು ಜಸ್ಟ್ 3 to 4 days ನಲ್ಲಿ ಮಾಡ್ತೀವಿ. ಬಾಡಿ ಕೋಚ್ ರೆಡಿ ಇದ್ರೆ ಮಾತ್ರ. ಸೊ ಬಾಡಿ ಕೋಚ್ ಇವಾಗ ರೆಡಿ ಇದೆ, ಬುಕಿಂಗ್ ಇವಾಗ ನಿನ್ನೆ ಮೊನ್ನೆ ತಗೊಂಡಿದೀವಿ. 3 ಡೇಸ್ ನಲ್ಲಿ ಡೆಲಿವರಿ ಕೊಡೋಕೆ ಪ್ಲಾನ್ ಅಪ್ ಆಗ್ತಾ ಐತೆ. ನಮ್ ಕಿಚನ್ ಸೆಟಪ್ ಎಲ್ಲ ಕಿಚನ್ ಇಲ್ಲೇ ಆಗಿ ನಿಮ್ ರೆಡಿ ಆಗುತ್ತೆ. ಬನ್ನಿ ನೋಡಿ ಯಾವ ತರ ಇರುತ್ತೆ ಅಂತ. ಕಿಚನ್ ಸೆಟಪ್ ಆಲ್ರೆಡಿ ಆಗ್ತಾ ಇರ್ತದೆ ನಮ್ಮ ಹತ್ರ. ಆ ಗಾಡಿಗೆ ಕಿಚನ್ ಸೆಟಪ್ ಅಲ್ಲಿ ರೆಡಿ ಆಗಿದೆ, ಜಸ್ಟ್ ಶಿಫ್ಟ್ ಮಾಡ್ತೀವಿ ಅಷ್ಟೇ. ಸೊ ಇದನ್ನ ಬಂದ್ಬಿಟ್ಟು ನಿಮ್ಗೆ 2 ಒಲೆ ಒಂದು ದೋಸಾ ತವ ಈ ಕಾನ್ಸೆಪ್ಟ್ ನಲ್ಲಿ ಏನಿದೆ ಈ ತರ ಮಾಡಿ ಕೊಡ್ತೀವಿ.
ಸರ್, ಈ ವೆಹಿಕಲ್ಸ್ ಇಲ್ಲೇ ಇದ್ದಾರೆ ಕಸ್ಟಮರ್ಸ್, ಅವ್ರಿಗೆ ಡೆಲಿವರಿ ಕೊಡ್ತಾ ಇದ್ದೀರಾ ಕೂಡ. ಗಾಡಿ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ. ಯಾಕಂದ್ರೆ ಅವ್ರು ತಗೊಂಡೋದ್ರೆ ತುಂಬಾ ಖುಷಿ ಪಡ್ಬೇಕು. ಕೊಡಿ ಸರ್, ಅವ್ರನ್ನ ಅನುಭವ ಕೇಳೋಣ.
ಸರ್, ಇವರು ಆಂಧ್ರ ಕಸ್ಟಮರ್ ಆಕ್ಚುಲಿ, ಅವ್ರು ಬ್ಯಾಂಗ್ಳೂರ್ನಲ್ಲಿ ಸ್ಟೇ ಆಗಿರೋದು. ಅಲ್ಲಿ ಒಂದು ಅವ್ರ ಒಂದು ಪುಟ್ಟ ಕನಸು, ಅಲ್ಲೊಂದು foodtruck ಮಾಡ್ಬೇಕಂತ ಇತ್ತು. ಯಾಕಂದ್ರೆ ಈ ಡಿಸೈನಿಂಗ್ ಇರ್ಬೋದು, ಅರ್ವಿನೋ ಫುಡ್ಸ್ ಡಿಸೈನ್ ಅವ್ರ ಮಗ ಅವರೇ ಮಾಡಿರೋದು ಎಲ್ಲ ಪ್ಲಾನಿಂಗ್, ಕಂಪ್ಯೂಟರ್ ಸಾಫ್ಟ್ವೇರ್ ಇಂಜಿನಿಯರ್ ಅವರು. ಸೊ ಅವ್ರ ಬಾಯಿನಲ್ಲೇ ಕೇಳೋಣ ಯಾವ ತರ ಅವ್ರಿಗೆ ಏನು ಖುಷಿ ಐತಾ, ಹೆಂಗೆ ಯಾವ ತರ ಬಾಡಿ ಮಾಡ್ಕೊಟ್ಟಿದೀವಿ ಅಂತ. ತಗೊಳ್ಳಿ ಸರ್, ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ ಸರ್.
ಸರ್ ನಮಸ್ಕಾರ. ನಾವು ಬೇಸಿಕ್ಕಾಗಿ ಹೊಸಪೇಟೆ ಅವರು, ಹಂಪಿ ಇದೆಯಲ್ಲ ಆ ಸ್ಥಳ. ನಾವು ಅಲ್ಲಿ ನಮಗೆ ಹೋಟೆಲ್ ಫೀಲ್ಡ್ನಲ್ಲಿ 15 ವರ್ಷದಂಗ ನಮಗೆ ಎಕ್ಸ್ಪೀರಿಯನ್ಸ್ ಇದೆ. ಸೊ ಮನೆಯಲ್ಲಿ ಸುಮ್ಮನೆ ಈಗ ಬೆಂಗಳೂರು ಶಿಫ್ಟ್ ಆಗಿರೋದ್ರಿಂದ ಯಾಕೆ ಸುಮ್ಮನೆ ಇರಬೇಕು ಅಂತ ಹೇಳ್ಬಿಟ್ಟು ನಾವು ಬಂದು ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದು ಜಿಗಣಿಯಲ್ಲಿ ಇಡ್ತಾ ಇದ್ದೀವಿ. ರೆಸ್ಪಾನ್ಸು ಚೆನ್ನಾಗಿದೆ ಅಲ್ಲಿ. ಆಮೇಲೆ ನಮ್ಮ ಇವ್ರು ಖಾದಿರ್ ಸರ್ ಬಂದ್ಬಿಟ್ಟು ನಾವು ಕೇಳಿದ್ವಿ, ನಮ್ಗೆ ಈ ರೀತಿ ಒಳ್ಳೆ ಗಾಡಿ ಬೇಕು ಅಂತ.
ಆಯಿತು ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಪಾಪ ನಾವು ಕೇಳಿದ್ದಂಗೆ ಎಲ್ಲ ರೀತಿಯೂ ಮಾಡಿದರು. ಒಂದು 2 ಮಂತ್ಸ್ ಆಯಿತು, ಬಟ್ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಪ್ರಾಬ್ಲಮ್ ಏನಿದ್ರು ಅವರು ಯಾವುದೂ ನೆಗೋಸಿಯೇಷನ್ ಆಗ್ದಂಗೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿನೂ ನಾವು ಕೂಡ ಒಳ್ಳೆ ಹೋಟೆಲ್ ಮಾಡಿಬಿಟ್ಟು ನಾವು ಕೂಡ ಹೆಸರು ಉಳಿಸ್ಕೋಬೇಕು.
ಓಕೆ ಸರ್, ಇವಾಗ ಹಬ್ಬ ಬೇರೆ ಬಂತು, ನೀವು ನ್ಯೂ ಲಕ್ಸ್ ಶೋರೂಮ್ ಇಂದ ಒಂದು ಒಳ್ಳೆ ವೆಹಿಕಲ್ ತಗೊಂಡ್ ಹೋಗ್ತಾ ಇದ್ದೀರಾ. ಒಂದ್ ಒಳ್ಳೆ ಸಂಪಾದನೆ ಆಗ್ಲಿ, ಇವ್ರ ಹೆಸರು ಕೂಡ ನಿಮ್ಮ ಮುಂದಿನ ನೆನ್ಸ್ಕೋಬೇಕು. ಯಾಕಂದ್ರೆ ಇವ್ರ ಶೋರೂಮ್ ಅಲ್ಲಿ ಆಂಧ್ರ, ತೆಲಂಗಾಣ, ಮುಂಬೈ ಕಡೆಯಿಂದನೂ ಕಾಲ್ಸ್ ಬಂದು ಒಂದು ಒಳ್ಳೆ ಪರ್ಚೇಸ್ ಕೂಡ ಆಗ್ತಾ ಇರುತ್ತೆ.
ಹೌದೌದು ಹೌದು.
ನಾವು ಕೂಡ ತುಂಬಾ ಸಲ ವಿಡಿಯೋ ಮಾಡಿದೀವಿ. ಒಂದ್ ಒಳ್ಳೆ ಗಾಡಿ ತಗೊಂಡೋಗಿ ನಿಜವಾಗ್ಲೂ ಒಂದ್ ಒಳ್ಳೆ ಬಿಸ್ನೆಸ್ ನಿಮ್ಗೆ ಇವ್ರ ಕಡೆಯಿಂದ ಒಂದಾಗ್ಲಿ ಅಂತ. ಯಾಕಂದ್ರೆ ಇವ್ರ ಶೋರೂಮ್ ಅಲ್ಲಿ ತಗೊಂಡೋಗೋರು ಒಂದ್ ಅವ್ರ ಹಂಗೆ ಪರಿಚಯ ಮುಖಾಂತರ ತುಂಬಾ ಜನ ಬರ್ತಾ ಇರ್ತಾರೆ. ಒಂದ್ ಒಳ್ಳೆ ಬಿಸ್ನೆಸ್ ಆಗ್ಲಿ ನಿಮ್ಗೂ ಕೂಡ.
ಹ್ಞೂ.
SSL full ತುಂಬಾನೇ ಚೆನ್ನಾಗಿ ಹೊರಗೆ ಬಂದಿದೆ ಇವರಲ್ಲಿ. ಗಾಡಿ ಕೂಡ ಅಷ್ಟೇ ಕಂಪ್ಲೀಟ್ ಆಗಿ ತುಂಬಾ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ನೋಡ್ತಾ ಇದ್ದೀರಾ, ಪ್ರತಿಯೊಂದು ವರ್ಕ್ ಇವರೇ ಕೂಡ ಮಾಡೋದು, ಮ್ಯಾನುಫ್ಯಾಕ್ಚರಿಂಗ್ ಪ್ರತಿಯೊಂದು ಇರುತ್ತೆ. ಗಾಡಿ ಕೂಡ ಕಂಪ್ಲೀಟ್ ಆಗಿ ನೋಡ್ತಾ ಇರ್ಬೋದು. ನಿಮ್ಗೆ ಯಾವ ಗಾಡಿ ಬೇಕು ಅದು ಕೂಡ ಸಿಗುತ್ತೆ. ಟಾಟಾ ಜಿಪ್ ಇಂದ ಹಿಡಿದು ಟಾಟಾ ಏಸ್ ತನಕ ನಿಮ್ಗೆ ಒಂದು ಒಳ್ಳೆ ಕ್ಯಾಂಟೀನ್, foodtruck vehicle ಸಿಗುತ್ತೆ ಇವರಲ್ಲಿ. ಯಾರೆಲ್ಲ ಇದು ನಿಮ್ಗೊಂದು ಒಳ್ಳೆ ವೆಹಿಕಲ್ ತಗೋಬೇಕು ಅಂತ ಇದ್ರೆ ಸ್ಕ್ರೀನ್ ಮೇಲೆ ಹಾಕಿರೋ ನಂಬರ್ಗೆ ಕಾಲ್ ಮಾಡಿ, ಆದಷ್ಟು ಬೇಗ ಬನ್ನಿ. ಒಂದು ಗೌರಿ ಗಣೇಶ ಹಬ್ಬಕ್ಕೆ ಯಾರೆಲ್ಲ ತಗೋಬೇಕಂತಂದ್ರೆ ಕಾಲ್ ಮಾಡಿ, ಒಂದು ಗುಡ್ ವೆಹಿಕಲ್ ಖಂಡಿತ ತಗೊಂಡೋಗಿ. ನೋಡ್ತಾ ಇದ್ದೀರಾ ತುಂಬಾ.
ಸರ್, ಇವಾಗ ಇದು ಬಾಡಿ ಗಾಡಿ ಬುಕ್ ಮಾಡಿ ಹೋದಾಗ ರೀಸ್ಟೋರ್ ಕಾನ್ಸೆಪ್ಟ್ ಅಂದಾಗ ಎಲ್ಲ ಬಾಡಿ ತೆಗ್ದ್ಬಿಟ್ಟು ಬಿಸಾಕ್ಬಿಟ್ಟಿರ್ತೀವಿ. ಹಿಂಗೆ ಅಂಡರ್ ಚಾಸಿ ವರ್ಕ್ಸ್ ನಡೀತಾ ಇದೆ. ಇದೆಲ್ಲ ವೈರಿಂಗು, ಲೀಕೇಜಸ್ ಏನಿದ್ರೇನೋ ಇದೆಲ್ಲಾನು ಮಾಡಿ ನಾವು ನೆಕ್ಸ್ಟ್ ಬಾಡಿ ಲೆವೆಲ್ಗೆ ನಿಮ್ಗೆ ನಾವು ಮಾಡ್ಕೊಡ್ತೀವಿ. ನೋಡ್ಬೋದು, ಬಾಡಿ ಕೋಚಸ್ ನಾನು ತೋರಿಸ್ದಲ್ಲ, ಆ ತರ ಎಲ್ಲ ಪೇಂಟಿಂಗ್ ನೋಡಿ. ಇಮಿಡಿಯೇಟ್ ಬೇಕು ಅಂದಾಗ ಬಾಡಿ ಕೋಚಸ್ಗೆ ಹಿಂಗ್ ಪೇಂಟಿಂಗ್ ಶುರು ಮಾಡ್ತೀವಿ ಕಸ್ಟಮರ್ ಬೇಕಿದಾಗ. ಇನ್ನೂ ಸ್ಟಾಕ್ ಇದೆ, ಬನ್ನಿ ನೋಡೋಣ. ಯಾಕಂದ್ರೆ ಕಸ್ಟಮರ್ಸ್ ಇದು ಒಂದೇ ಪ್ಲೇಸು ಮೈಸೂರಿನಲ್ಲಿ ಎಷ್ಟು ನಿಮ್ಗೆ ಸ್ಟಾಕ್ ಬರುತ್ತೆ ಅಂದ್ರೆ ನೀವು ಖಂಡಿತವಾಗ್ಲೂ ಅದು ನೀವು ಇಮ್ಯಾಜಿನ್ ಮಾಡೋದು ತಕ್ಕದ್ದು. ಈ ನಮ್ಮ ಮೈಸೂರಿನಲ್ಲಿ ಇಡೀ ಸೌತ್ ಇಂಡಿಯಾ ಲೆವೆಲ್ ಕಸ್ಟಮರ್ಸ್ ಬರ್ತಾ ಇದ್ದಾರೆ. ಆಸ್ ಪರ್ ಕಸ್ಟಮರ್ ಇದು ಒಂದು ಇಂಜಿನ್ ಡಿಸೈನ್ ಮಾಡಿದೀವಿ. ಸೊ ಇದು ಒಂದು ಶೋರ್ಮಾ ವೆಹಿಕಲ್ಗೆ ಹೋಗ್ತಾ ಇರೋದು. ಮತ್ತೆ ಇನ್ನೊಂದು ಇದು ಪಿಜ್ಜಾ ಕಾರ್ನರ್ಗೂ ಒಂದು ಡಿಸೈನ್ ಮಾಡಿದೀವಿ ಪಿಜ್ಜಾ ವೆಹಿಕಲ್ಗೆ. ಸೊ ಈ ತರ ವೆಹಿಕಲ್ಸ್ ನೀವು ಸ್ಟಾಕ್ ಬೇಕು ಅಂದ್ರೆ ಬನ್ನಿ ಫ್ರೆಂಡ್ಸ್, ನೋಡಿ ಬೇಕಾದಷ್ಟು 100+ vehicle canteens only stock ಇದೆ. ಅದಕ್ಕೆ ವೆಹಿಕಲ್ಸ್ ನಮ್ಮ ಹತ್ರ ಸ್ಟಾಕ್ ಇರುತ್ತೆ. ನೀವು ಯಾವ ಗಾಡಿ ಏನ್ ಮಾಡಲ್ ಹೇಳ್ತೀರಾ ಆ ಮಾಡೆಲ್ನಲ್ಲಿ ನೀವು ಹೇಳಿದ ತರ ಡಿಸೈನ್ ಅನ್ನ ನಾವು ಮಾಡ್ಕೊಡ್ತೀವಿ.